ಸ್ವಾಗತವನ್ನು ಕೋರುತ್ತಾ ಈ ಪತ್ರಿಕಾ ಪ್ರಕಟಣೆಯನ್ನು ಪ್ರಾರಂಭಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಏನು ಮಾರಾಯ ಅವಿ.
ಎಲ್ಲ ಪೂಜ್ಯರಲ್ಲಿ, ಎಲ್ಲ ಪತ್ರಿಕಾ ಮಾಧ್ಯಮದವರಲ್ಲಿ ಶರಣ. ತೊಂದರೆಗಳು, ಕಷ್ಟಗಳು, ಷಡ್ಯಂತ್ರಗಳು ಮೇಲಿನ ಮೇಲೆ ಮಾಡ್ತಾ ಇದ್ದಾರೆ. ನಮ್ಮ ಯುವ ಪೀಳಿಗೆ ಜಾಗೃತಿ ಆಗಬೇಕು. ನಮ್ಮ ದೇಶದ ಆಚಾರ ವಿಚಾರಗಳು, ಹಿಂದೂ ಸಂಸ್ಕೃತಿಯ ಆಚಾರ ವಿಚಾರಗಳು ಯುವ ಪೀಳಿಗೆಗೆ ಮುಟ್ಟಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಹಿಂದೂ ಬಾಂಧವರು ಸೇರಿ ಬಬಲೇಶ್ವರದಲ್ಲಿ ಒಂದು ಬೃಹತ್ ರೂಪವಾದಂಥ ಹಿಂದೂ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಜಗತ್ತಿನ ಬಹುಸಂಖ್ಯಾ ಮುಸಲ್ಮಾನ್ ಕಂಟ್ರಿಗಳಾಗಲಿ, ಇಸ್ಲಾಮಿಕ್ ಕಂಟ್ರಿಗಳ ಇದ್ದರೆ ಭಾರತೀಯರಿಗೆ ಹಿಂದೂ ರಾಷ್ಟ್ರ ಇದೊಂದೇ ಇರತಕ್ಕಂಥದ್ದು. ಹಿಂದೂಗಳನ್ನು ಹತ್ತಿಕ್ಕಲಿಕ್ಕಾಗಿಯೇ ಕೆಲವೊಂದು ಷಡ್ಯಂತ್ರಗಳು, ಕುಮ್ಮಕ್ಕಗಳು ಎಲ್ಲ ಕಡೆಯಿಂದ ನಡೀತಾ ಇದೆ. ಇದು ಹೀಗೆ ಬಿಟ್ಟರೆ ನಾವು ಭಾರತೀಯರು ಭಾರತೀಯರಂತ ಹೇಳಲಿಕ್ಕೆ ಆಗುತ್ತಿಲ್ಲ. ಹಾಗಾಗಿ ಜಾಗೃತಿಗಾಗಿ ಈಗ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಸುಮಾರು ಮೂರುನೂರಕ್ಕೂ ಹೆಚ್ಚು ಅಧಿಕ ನಾಡಿನ ಸಂತರು, ಮಹಾತ್ಮರು, ಜಗದ್ಗುರುಗಳು, ವಿವಿಧ ಮತಸ್ಥ ಸಂಪ್ರದಾಯದ ಎಲ್ಲ ಸ್ವಾಮೀಜಿಯವರು ಆ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಅಧಿಕವಾಗಿ ಭಕ್ತರು ಈ ಸಮಾವೇಶದಲ್ಲಿ ಸಮ್ಮಿಳಿತರಾಗಲಿದ್ದಾರೆ. ಇದೇ ತಿಂಗಳು ಕನೇರಿ ಶ್ರೀಗಳಿಗೆ ಬಾಗಲಕೋಟೆ ಜಿಲ್ಲೆ ನಿರ್ಬಂಧವಿತ್ತು. ಆ ನಿರ್ಬಂಧ ಮುಗಿದು ಹೋಗಿದೆ.
ಅವರಿಗೆ ಆಮಂತ್ರಿಸ್ತಾ ಇದ್ದೀವಿ, ಬನ್ನಿ ನಮ್ಮ ನಾಡಿಗೆ, ಬಸವನಾಡಿಗೆ ಬನ್ನಿ ಅಂತೇಳಿ ನಾವು ಅವರನ್ನು ಆಹ್ವಾನಿಸ್ತಾ ಇದ್ದೇವೆ. ಅವರು ಕೇಳ್ತಾ ಇದ್ದೀವಿ, ಅವರು ಬರಬಹುದು ಅಥವಾ ಬರದೇ ಇರಬಹುದು. ನಾವೆಲ್ಲ ಸೇರಿ ನಾಡಿನ ಎಲ್ಲ ಗಣ್ಯಾತಿ ಗಣ್ಯತರು, ಹಿಂದೂ ಅಭಿಮಾನಿಗಳು, ನಾಡಿನಾದ್ಯಂತ ಇರ್ತಕ್ಕಂಥ ಎಲ್ಲ ಅಭಿಮಾನಿ ವರ್ಗದವರು, ಜಾತಿ ಪಕ್ಷ ಬಿಟ್ಟು ಈ ಕಾರ್ಯಕ್ರಮವನ್ನು ನಾವೆಲ್ಲ ಭಕ್ತಾದಿಗಳು ಸ್ವಾಮೀಜಿಯವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಒಂದು ವಿಚಾರ ಇದೆ. ಬಸವಣ್ಣನ ನಾಡು, ಎಲ್ಲ ಕಾರ್ಯಕ್ರಮಗಳು ಹಿಂದೂ ಸಮಾವೇಶಗಳು ಬಸವಣ್ಣನವರನ್ನು ಹೊರತುಪಡಿಸಿ ಇದ್ದವು. ಈಗ ಬಸವಾದಿ ಶರಣರ ಮಹಾ ಸಮಾವೇಶ ಅಂತ ಅದಕ್ಕೊಂದು ವಿಶೇಷವಾದಂತಹ ಹೆಸರನ್ನು ಕೊಟ್ಟು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ವಿಜಯಪುರದಿಂದ ದರ್ಬಾರ್ ಗ್ರೌಂಡ್ನಿಂದ ಸಾವಿರಾರು ಮೋಟರ್ ಬೈಕ್ ರ್ಯಾಲಿಯೊಂದಿಗೆ ಈ ಕಾರ್ಯಕ್ರಮ ಪ್ರಾರ ಪ್ರಾರಂಭಗೊಂಡು ಬಬಲೇಶ್ವರದಲ್ಲಿ ಸಂಪನ್ನಗೊಳ್ಳಲಿದೆ. ಇದಕ್ಕೆ ಬೇಕಾದಷ್ಟು ಜನ ಭಕ್ತಾದಿಗಳು ತಮ್ಮ ತಮ್ಮ ಸ್ವಖರ್ಚಿನಿಂದ ಬರಲಿಕ್ಕೆ ತಯಾರಿದ್ದಾರೆ. ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಅವತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾಧ್ಯಮದ ಎಲ್ಲ ಸ್ನೇಹಿತರು ಆ ಕಾರ್ಯಕ್ರಮವನ್ನು ಬಂದು ನೋಡಿ ಹೆಚ್ಚಿನ ಪ್ರಚಾರ ಪ್ರಸಾರ ಆಗಲಿ ಅಂತ ನಮ್ಮ ಆಶೀಷ ಆಸೆ ಆಶೆ ಇದೆ. ಧನ್ಯವಾದ. ಮೆರವಣಿಗೆ ಮೂಲಕವಾಗಿ ಕರೆದುಕೊಂಡು ವೇದಿಕೆ ಹೋಗ್ತಾ ಇದ್ದಾರೆ. ಸುಮಾರು ದೊಡ್ಡ ಒಂದು ಓಪನ್ ಗ್ರೌಂಡ್ನಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಬಬಲೇಶ್ವರದಲ್ಲೇ ಯಾಕೆ ಮಾಡ್ತಾ ಇದ್ದಾರೆ ಅಂತ?
ಬಬಲೇಶ್ವರದಲ್ಲಿ ಆಗಲಿ ಬಸವಣ್ಣನ ನಾಡು ಅಂತ ತಿಳ್ಕೊಂಡು ಅಲ್ಲಿಂದ ಪ್ರಾರಂಭಗೊಳ್ತಾ ಇದ್ದೇವೆ.
ಅಲ್ಲ, ಬಾಗೇವಾಡಿ ಇದೆ, ವಿಜಯಪುರ ಇದೆ.
ಇದು ಬಸವ ಬಸವೇ ಬಬಲೆ ಬಬಲೇಶ್ವರದಲ್ಲಿ ಅಷ್ಟೇ ಅಲ್ಲ, ಇನ್ನೂ ನಾಲ್ಕಾರು ಕಡೆಯಲ್ಲಿ ಆಗ್ತಾ ಇದ್ದಾವೆ. ಇದು ಆರಂಭ ಬಬಲೇಶ್ವರದಲ್ಲಿ.
ಆದ್ರೆ ಫಸ್ಟ್ ಬಾರಿಗೆ ಬಸವಾದಿ ಹಿಂದೂಗಳು ಅಂತ ಬಂದಿದೆ, ಅದು ಹೆಂಗೆ ಕಾಂಬಿನೇಷನ್?
ಬಸವಾದಿ ಶರಣರ ಹಿಂದೂ ಸಮಾವೇಶ.
ಅದೇ ಈ ಕಾಂಬಿನೇಷನ್ ಅರ್ಥ ಗೊತ್ತಾಗ್ತಾ ಇಲ್ಲ.
ಎಲ್ಲ ಸಮಾವೇಶಗಳು ಹಿಂದೂ ಸಮಾವೇಶ ಅಂತ ಅದೇ ಟೈಟಲ್ ಮೇಲೆ ಬರ್ತಾ ಇತ್ತು. ನಾವು ಬಸವಣ್ಣನವರ ನಾಡಿನವರು ನಾವೆಲ್ಲರೂ, ಅದಕ್ಕೆ ಬಸವಣ್ಣನ ಬಸವಣ್ಣನವರ ಹೆಸರನ್ನು ಇಟ್ಕೊಂಡು ನಾವು ಆ ಕಾರ್ಯಕ್ರಮ ಹಿಂದೂ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಬರ್ಬೋದು ಬರದೇ ಇರ್ಬೋದು.
ಕಟ್ಟರ್ ಹಿಂದೂಗಳಿದ್ರೆ ಮಾತ್ರ ಬರ್ತೀವಿ, ಇಲ್ಲಾಂದ್ರೆ ಬರಲ್ಲ ಬರಲ್ಲ ಅಂತ ಹೇಳಿದ್ದಾರೆ.
ಹಾಗೇನಿಲ್ಲ, ಎಲ್ಲರೂ ಬರ್ತಾರೆ, ಕಟ್ಟರು ಬರ್ತಾರೆ, ಅಭಿಮಾನಿಗಳು ಬರ್ತಾರೆ.
ಅಲ್ಲ, ಅವ್ರು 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 ಹೇಳಿದ್ರು, ನೀವು ನೀವು ಕಟ್ಟರ್ ಹಿಂದೂಗಳಿದ್ರೆ ನಾನು ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ.
ಯತ್ನಾಳ್ರವ್ರು ಹೇಳಿದ್ರು.
ನಾವು ಎಲ್ಲರಿಗೂ ಆಹ್ವಾನ ಮಾಡ್ತಾ ಇದ್ದೀವಿ.
ಅಲ್ಲ, ನೀವು ಕಟ್ಟರ್ ಹಿಂದೂಗಳು ಹೌದಾ ಅಲ್ವಾ ಅಂತ.
ನಿಮಗೆ ಹೆಂಗೆ ಅನಿಸುತ್ತೆ?
ಕನ್ನೇರಿ ಸ್ವಾಮೀಜಿಯವರ ಅಭಿಮಾನಿಗಳು.
ಅಲ್ಲ, ಅವ್ರು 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 ಅವ್ರ ಪ್ರಶ್ನೆ.
ಅಲ್ಲಿ ನಿಮಗೆ ಹೆಂಗೆ ಅನಿಸುತ್ತೆ?
ಕಾರ್ಯಕ್ರಮ ಕಾರ್ಯಕ್ರಮ ಆಯೋಜಕರು ಕಟ್ಟರ್
ಅವ್ರು ಹೇಳಿದ್ರು
ಅದೇ
ಹಿಂದೂಗಳ ಇದ್ರೆ ಬರ್ತೀವಿ ಅಂತ ಅವ್ರು ಹೇಳಿದ್ರು.
ಅಲ್ಲ, ನೀವು ಸಾಬೀತ್ ಮಾಡ್ಬೇಕು, ನೀವು ಹೇಳ್ಬೇಕು ಅದನ್ನ, ನಾವು ಹೇಳೋದ.
ಅಲ್ಲಲ್ಲ, ಇದನ್ನ ಸುಮ್ಮನೆ.
ನಿಮ್ ನಿಮ್ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಹೇಳಿರೋದು ಅವರು.
ಈಗ ಬಸವಾದಿ ಶರಣರು
ಅದು
ಸ್ವಾಮಿಗಳೇ,
ಎಲ್ಲರೂ ತಗೊಂಡ್ಬಿಡ್ತಾರೆ.
ಅವರಿಗೆ ಕೇಳ್ತೀವಿ, ಅವ್ರು ಹೇಳಿರೋದ್ರಿಂದ ನಿಮಗ್ ಕೇಳ್ತಾ ಇರೋದು.
ಈಗ ಬಸವಾದಿ ಬಸವಾದಿ ಶರಣರು
ಈಗ ನೀವ್ ಹೇಳ್ಬೇಕು, ನೀವ್ ಹೇಳ್ದೆ ಮತ್ತೆ ಯಾರು ಹೇಳೋದು?
ನಮ್ಮ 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 ಕಾ ನಮ್ಮ ಕಾರ್ಯಕ್ರಮ ಮುಗಿದ ನಂತರ ಅಲ್ಲಿ ಸೇರಿದವ್ರು ಹಿಂದೂಗಳು ಹೌದು ಅಲ್ಲ ಅಂತ ನೀವು ಅವರಿಗೆ ಕೇಳಿ.
ಹಿಂದೂಗಳೇ ಅಲ್ಲ ಅಂತ ಹೇಳಿ ಒಂದು ವಾದ ಇದೆ ಸರ್. ಒಂದು ನಿಮಿಷ. ಬಸವ.
ಅಂಕಿತ ನಾಮ ಯಾವಿದ್ದಾವೆ? ಎಲ್ಲ ಲಿಂಗಗಳೇ ಇದ್ದಾವೆ, ಹೌದು ತಾನೇ? ಅವ್ರ ಅಂಕಿತ ನಾಮಗಳು ಯಾವ್ಯಾವ ಅದಾವು? ಎಲ್ಲರ ಅಂಕಿತ ನಾಮಗಳು ಸ್ಥಾವರ ಲಿಂಗಗಳೇ ಇದ್ದಾವೆ. ಎಲ್ಲ ಶರಣರು ಹಿಂದೂಗಳೇ ಇದ್ದರು. ಆದರೂ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾ ಇದ್ದಾರೆ. ಅದನ್ನು ನಾವು ನಾವು ಪ್ರತಿಪಾದನೆ ಮಾಡ್ತೀವಲ್ಲಿ.
ಹಿಂದುತ್ವನೇ ಬೇರೆ, ಬಸವ ತತ್ವನೇ ಬೇರೆ ಅನ್ನುವಂಥದ್ದು. ಇದನ್ನ ಎರಡೂ ಸೇರಿಸ್ಕೊಂಡು ಹೆಂಗೆ ಯಾವ ರೀತಿ?
ಹಾಗೇನಿಲ್ಲ, ಹಾಗೇನಿಲ್ಲ.
ಅದು ಹಿಂದುತ್ವ ಅಂದ್ರೆ ಈಗ
ಈ ನಮಗೆ ಗೊಂದಲ ಏನಿಲ್ವಲ್ಲ, ನಾವು ಕಾರ್ಯಕ್ರಮ ಮಾಡಕತ್ತೀವಿ, ಅದ್ರ ಗೊಂದಲ ನಾವೇನು ಹೊಂಟೇವ ಹುಟ್ಟು ಹಾಕಕತ್ತಿಲ್ಲ.
ಅಲ್ಲ, ಈ ಹಿಂದೆ ಮತ್ತೆ ಈಗ ಲಿಂಗಾಯತ ಮಠಾಧೀಶರುಗಳು ಅದನ್ನೇ ಇಡೀ ರಾಜ್ಯದುದ್ದಕ್ಕೂ ರಥಯಾತ್ರೆ ಮಾಡ್ಕೊಂಡು ಹೋಗಿ ಹೇಳಿರೋದು.
ಅಲ್ಲ, ಅವ್ರು ಮಾಡಲಿ ಬಿಡಿ, ಯಾಕೆ
ಈಗ ಈಗ ನೀವು ಅದನ್ನ ಎರಡನ್ನು ಜೋಡಿಸ್ತಾ ಇದ್ದೀರಲ್ಲ, ಅಲ್ಲ ವಿರುದ್ಧ ಅಲ್ಲ ನಾನು ಹೇಳ್ತಾ ಇರೋದು.
ನಾವು ಅದನ್ನೇನು ಮಾಡಕ್ಕೆ? ಇಲ್ಲ ಇಲ್ಲ ಇಲ್ಲ, ಅದನ್ನೇನು ಮಾಡಕ್ಕೆ ಹೊಂಟಿಲ್ಲ ನಾವು, ಅವ್ರ ವಿರುದ್ಧವಾಗಿ ಮಾಡಕ್ಕೆ ಹೊಂಟಿಲ್ಲ.
ಈಗ ಅದನ್ನ ಎರಡು ಸೇರಿಸಿ ಮಾಡ್ತಾ ಇರೋದಲ್ಲ, ಈಗ ಬಸವಾದಿ ಶರಣರ ಹಿಂದೂ ಸಮಾವೇಶ ಅನ್ನೋದು ಅದ್ರದ್ದು
ಅಲ್ಲ, ಎಲ್ಲರಿಗೆ ಅವ್ರು ಏನು ಮಾಡ್ಬೇಕನ್ನೋ ಅವ್ರವ್ರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ರೀ, ಅಲ್ವಾ? ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ನೀವು ನಿಮ್ಮ ಮನಸ್ಸಿದ್ದ ಮಾಡ್ಬೋದಲ್ಲ. ನಿಮ್ಗೆ ನಿಮಗೆ ನಿಮಗೆ ನಿಮ್ಗೆ ಯಾರು ಹ್ಞೂ.
ಅದು ತತ್ವ ಸಿದ್ಧಾಂತ ಬೇರೆ ಬೇರೆ ಅನ್ನೋ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ.
ಅಲ್ಲ, ಎರಡು ಸಿದ್ಧಾಂತಗಳು ತತ್ವ.
ಬೇರೆ.